ಪಿ ಟಿ ರೋಪ್ ಹತ್ತೋದು, ಜಂಪಿಂಗು, ಮಂಕಿ ಕ್ರಾಲಿಂಗು ಇದೆಲ್ಲ ಮಾಡ್ತಿದ್ರು, ಕ್ರಾಲಿಂಗು ಇದೆಲ್ಲ ಮಾಡ್ತಿದ್ರು.
ಓ ಓ ಹ್ಮ್ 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 ಹೋ ಹೋ ಹೋ
ಆಮೇಲೆ ಅದಾದ್ಮೇಲೆ ಒಂದು ಪೀರಿಯಡ್ ಆದ್ಮೇಲೆ ಮತ್ತೆ ಬ್ರೇಕ್ಫಾಸ್ಟು, ಆಮೇಲೆ ಡ್ರಿಲ್ ಗ್ರೌಂಡ್. ಆ ಅಲಹಾಬಾದ್ ಸ್ಟೇಷನ್ ಅಲ್ಲಿ ನಮಗೆಲ್ಲ ಒಂದು ಹೂವಿನ ಹಾರ ಹಾಕ್ಬಿಟ್ಟು ಭಾರತೀಯ ಜವಾನ್ ಜಿಂದಾಬಾದ್, ಯಾಕಂದ್ರೆ ನಾವು ಸಾಯ್ಲಿಕ್ಕೆ ಹೊರಟಿದೀವಲ್ಲ.
ಹೌದೌದು, ನಿಜವಾಗಿ ಅಂದ್ರೆ ಏನು ಗೊತ್ತಿಲ್ಲ ಸರ್, ಏನೋ ಆಗ್ಬೋದು ಅಲ್ಲ ಸರ್, ಯುದ್ಧ ಅಲ್ವಾ?
ಅದೇ ಅದೇ ಅವನ್ ಕಬ್ಬ ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ.
ಹ್ಮ್
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದೇ ಸಲ ಹೇಳಿದ್ರು, ರೇಡಿಯೋ ಅನೌನ್ಸ್ ಕೊಟ್ಟರು, ಇವಾಗ ನಾವು ಪಾಕಿಸ್ತಾನ ಜೊತೆ ಯುದ್ಧ ಮಾಡ್ತಾ ಇದ್ದೀವಿ, ಇವಾಗ ನೀವೇನು ಗಲಾಟೆ ಮಾಡಬೇಡಿ, ಏನಿದ್ರು ಮಾತುಕತೆ ಬನ್ನಿ, ಪರಿಹಾರ ಮಾಡುವ.
ಹ್ಮ್ ಹಾ ಹಾ ಹಾ
ಇಷ್ಟಾದ್ರೂ ನೀವು ಗಲಾಟೆ ಮಾಡಿದ್ರೆ ನಾನು ಪೂರಾ ನಾಗಾಲ್ಯಾಂಡ್ ಪೆಟ್ರೋಲ್ ಹಾಕಿ ಸುತ್ತಾಕ್ಬಿಡ್ತೀನಿ ಅಂತ.
ಹಾ ಹೋ
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಬೆಳಗಾವಿ ಹೇಳೋದು ಬಿಟ್ಟು ಅಲ್ಲೆಲ್ಲ military ಟ್ರಕ್ ಬಂದಿತ್ತು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ, ಅಲ್ಲೆಲ್ಲ ಇನ್ಫಾರ್ಮೇಶನ್ ಹೋಗ್ತದಲ್ಲ.
ಹ್ಮ್ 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 ಅಂದ್ರೆ ನೀವು ಸೆಲೆಕ್ಟ್ ಆಗಿ ಟ್ರೈನಿಂಗ್ ಹೋಗ್ತಾ ಇದ್ದೀರಿ.
ಹೌದು, ಅಲ್ಲಿ ಹೋಗಿ ನೋಡ್ತೇನೆ, ಇದು ಕ್ಯಾಂಪ್ ಒಳಗಡೆ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ನಂದು ಮೀಸೆ, ತಲೆ ಕೂದಲು ಎಲ್ಲ ಚೆನ್ನಾಗಿತ್ತು, ದೇಹದಾರ್ಢ್ಯ ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ಅಲ್ಲಿ ಫಸ್ಟ್ ಹೋದ ತಕ್ಷಣ ಏನು ಮಾಡೋದು, ಅಲ್ಲಿ ಕ್ಷೌರಿಕ ಬಾರ್ಬರ್ ಶಾಪಿಗೆ ಕಳಿಸ್ತಾರೆ.
ಹ್ಮ್ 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 ಹ್ಮ್
ತಲೆ ಕೂದಲೆಲ್ಲ ನೋಡಿ ಬಾಲ್ ಮಾಡಿಟ್ಟು ಒಂದು ಜುಟ್ಟು ಇಟ್ಬಿಟ್ಟು ಮಾಡ್ತಾರೆ.
ಹೌದು ಹೌದು, ಕಟ್ಟಿಂಗ್ military ಕಟ್. ಹಾ
ಆಮೇಲೆ ಒಂದು ಮಜರಿ ಡ್ರೆಸ್ ಕೊಡ್ತಾರೆ, ಮಜರಿ ಚಡ್ಡಿ, ಹಾ ಚಡ್ಡಿ ಇದು ಇದೆಲ್ಲ.
ಹಾ ಹಾ ಮಜರಿ ಅಂದ್ರೆ ಏನ್ ಸರ್ ಅದು ಯಾವ ತರ ಇದೆ?
ಆಮೇಲೆ ಬಾಕಿ ನಮ್ಮ ಕ್ಲೋದಿಂಗ್ ಎಲ್ಲ ಇಶ್ಯೂ ಆಗ್ತದೆ, ಕಂಬಳಿ, ದರಿ, ಆಮೇಲೆ ಸೊಳ್ಳೆ ಪರದೆ ಇದೆಲ್ಲ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಆಮೇಲೆ ನಮ್ದು ಒಂದು ಪ್ಲಾಟೂನಲ್ಲಿ ಇದು ಮಾಡ್ತಾರೆ.
ಹಾ
ಒಂದು ಪ್ಲಾಟೂನಲ್ಲಿ ಮೂವತ್ತಾರು ಜನ ಆಗಬೇಕು ಟ್ರೈನಿಂಗ್ ಶುರು ಆಗಬೇಕಾದ್ರೆ.
ಹಾ ಹಾ
ಮೂವತ್ತಾರು ಜನ ಆದ್ಮೇಲೆ ಟ್ರೈನಿಂಗ್ ಶುರು ಆಗುತ್ತೆ.
ಹ್ಮ್
Training first P T, drill ಇದೆಲ್ಲ ಇಷ್ಟೆಲ್ಲ ಆಯಿತು.
ಹ್ಮ್ ಹ್ಮ್ ಬ- ಹೇಗಿತ್ತು ಟ್ರೈನಿಂಗ್?
ಆಮೇಲೆ ಹಾಂ
ಹೇಗಿತ್ತು? ಕಷ್ಟ ಇತ್ತಾ ಟ್ರೈನಿಂಗ್? ಕಷ್ಟ ಇತ್ತಾ?
ಟ್ರೈನಿಂಗ್ ಅಂದರೆ ಆ ಟೈಮ್ನಲ್ಲಿ ಭಯಂಕರ ಕಷ್ಟ.
ಹಾ ಹಾ ಯಾವ ತರ ಎಲ್ಲ ಮಾಡ್ತೀವಿ ಸರ್ ಅದೊಂದ್ ಸ್ವಲ್ಪ ತಿಳಿಸಿ, ಯಾವ ತರ ಎಲ್ಲ ಟ್ರೈನಿಂಗ್ ಕೊಡ್ತಿದ್ರು?
ಆ Training extra P T, ಬೆಳಿಗ್ಗೆ ಆರರಿಂದ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಪಿ ಟಿ, ನಲ್ವತ್ತು ನಿಮಿಷ ಪೀರಿಯಡ್ ಪಿ ಟಿ.
P T. ಹಾ ಹಾ ಓ ಓ
ರೋಪ್ ಹತ್ತೋದು, ಜಂಪಿಂಗು, ಮಂಕಿ ಕ್ರಾಲಿಂಗು ಇದೆಲ್ಲ ಮಾಡ್ತಿದ್ರು, ಕ್ರಾಲಿಂಗು ಇದೆಲ್ಲ ಮಾಡ್ತಿದ್ರು.
ಹ್ಮ್ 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 ಹೋ ಹೋ ಹೋ
ಆಮೇಲೆ ಅದಾದ್ಮೇಲೆ ಒಂದು ಪೀರಿಯಡ್ ಆದ್ಮೇಲೆ ಮತ್ತೆ ಬ್ರೇಕ್ಫಾಸ್ಟು, ಆಮೇಲೆ ಡ್ರಿಲ್ ಗ್ರೌಂಡ್,
ಹಾ ಡ್ರಿಲ್ ಅಂದ್ರೆ ಓಡು, ಲೆಫ್ಟ್ ರೈಟ್.
ಲೆಫ್ಟ್ ರೈಟ್.
ಹೋ ಹೋ ಹೋ
ಹಾಂ, ಆಮೇಲೆ ಅದಾದ್ಮೇಲೆ ಆ ಇದು ಬ್ಯಾನೆಟ್ ಟ್ರೈನಿಂಗ್, ಬ್ಯಾನೆಟ್ ಬ್ಯಾನೆಟ್ ಟ್ರೈನಿಂಗ್ ಅಂದರೆ ಈ ಬಂದೂಕ್ನಲ್ಲಿ ಒಂದು ಇದಿರ್ತದೆ ಚೂರಿ, ಅಲ್ಲಿ ಬ್ಯಾನೆಟ್ ಟ್ರೈನಿಂಗ್ ಮಾಡೋದು ಅಂದರೆ ಒಂದು ಬೊಂಬೆ ಮಾಡಿ ಇರ್ತಾರೆ, ಅದಕ್ಕೆ ನಾವು ಹೊಡಿ ಯಾವ ಥರ ಹೊಡಿಬೇಕಂತ.
ಮೇಲೆ ಟ್ರೈನಿಂಗ್ ಅಂದ್ರೆ? ಹಾ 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 ಚೂರಿ. ಹಾ ಹಾ ಹೋ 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 ಫೈರಿಂಗ್.
ಅದಾದಮೇಲೆ ಫೈರಿಂಗ್, ಫೈರಿಂಗ್ ಟ್ರೈ ಫೈರಿಂಗ್ ರೇಂಜ್ ದೂರ ಇರ್ತದೆ, ಅಲ್ಲಿ ಕರ್ಕೊಂಡು ಹೋಗಿ ಫೈರಿಂಗ್ ಮಾಡಿಸ್ತಾರೆ.
ಹಾ ಹೋ ಗುರಿ ಕೊಟ್ಟು ಫೈರಿಂಗ್ ಮಾಡ್ಲಿಕ್ಕೆ. ಹ್ಮ್ ಹ್ಮ್ ಹ್ಮ್
ಅವಾಗ ತ್ರೀ not three rifle ಇತ್ತು, ಇವಾಗೆಲ್ಲ ರೈಫಲ್ ಇದಾಗಿದೆ.
ಹೋ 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 ಹೌದು, ಅಡ್ವಾನ್ಸ್ ಬಂದಿದೆ, ಹಾ
ತ್ರೀ not three ಒಂದೊಂದು ಗುಂಡು ಒಂದೊಂದು ಹೊಡೆದಾಗ ಒಂದೊಂದು ಸಲ ಇದು ಮಾಡಬೇಕು ಮಾಡ್ಬೇಕು.
ಚೇಂಜ್ ಮಾಡ್ತಾ ಇರ್ಬೇಕು. ಹ್ಮ್ ಹ್ಮ್
ಅದು ಆಯಿತು. ನಾವು ಆಮೇಲೆ ಆಯ್ತು, ಆದ್ಮೇಲೆ ನಮ್ಮದು ಹತ್ತು ಹದಿನೈದು ವೀಕ್ ಟ್ರೈನಿಂಗ್ ಆಯಿತು.
ಹಾ ಹ್ಮ್ ಹ್ಮ್
ಟೋಟಲ್ ನಲವತ್ತೆರಡು ವೀಕ್ ಟ್ರೈನಿಂಗ್. ಹದಿನೈದು ವೀಕ್ ಟ್ರೈನಿಂಗ್ ಆದಮೇಲೆ ಹತ್ತು ಹತ್ತು ದಿವಸ ಊರಿಗೆ ಕಳ್ಸಿದ್ರು, ಮನೆಗೆ ಹೋಗಿ ರೆಸ್ಟ್ ಮಾಡಿ ಬನ್ನಿ ಅಂತ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಊರಿಗೆ ಬಂದಿದ್ದೆ. ಊರಿಗೆ ಬಂದರೆ ನಮ್ಮದು ಅವಾಗ ನಮ್ಮ ತಂದೆಯವ್ರಿಗೆ ಭಾರಿ ಖುಷಿ ಆಯ್ತು, ಗೋಪಿ ಬಂದ ಅಂತ.
ಹಾ ಹಾ
ಅಲ್ಲಿ ಬಂದು ಸತ್ಯನಾರಾಯಣ ಪೂಜೆಗೆ ನಾವು ಮಾಡಿಸ್ತೀನಿ ನಾಳೆಗೆ ಅಂತ ಹೇಳಿ ಸುಬ್ರಾಯ ಬೇರೆ ನಮ್ಮ ಪುರೋಹಿತರು ಅವಾಗ ಅಲ್ಲಿಂದ ಬರ್ತೀವಿ.
ಹಾ ಹಾ ಹಾ
ಸುಬ್ರಾಯ ಬೇರೆ ಕರೆದ್ಬಿಟ್ಟು ಅದೇ ಅದು ದಿವಸ ಸಾಯಂಕಾಲ ಟೆಲಿಗ್ರಾಮ್ ಬಂತು.
ಹಾ
ಆವಾಗ ಈ ಮೊಬೈಲು ಮತ್ತು ಇದಿರಲಿಲ್ಲ, ಒಂದು ರೇಡಿಯೋ ಮೆಸೇಜು ಇಲ್ಲದ್ರೆ ಟೆಲಿಗ್ರಾಮ್.
ಟೆಲಿಗ್ರಾಮ್
ಟೆಲಿಗ್ರಾಮ್ ಅಂತ ಮಂದರ್ತಿ ಪೋಸ್ಟ್ ಆಫೀಸಿಗೆ ಟೆಲಿಗ್ರಾಮ್ ಬಂದರೆ ವಾರ್ ಶುರುವಾಗಿತ್ತು, ಸಿಕ್ಸ್ಟಿ ಫೈವ್ ವಾರ್, ಅಯೂಬ್ ಖಾನ್ ಅವಾಗ ಪಾಕಿಸ್ತಾನ.
ಹ್ಮ್ ಹ್ಮ್ ಓಹೋ ಹಾ ಯಾರೆಲ್ಲ? ಇಂಡಿಯಾ ಮತ್ತು ಪಾಕಿಸ್ತಾನ.
ಹಾಂ, ವಾರ್ ಶುರುವಾಯಿತು.
ಓಹೋ ಹೋ ಹ್ಮ್
ಅವಾಗ ಈ ನಾಗಾಲ್ಯಾಂಡ್ನಲ್ಲಿ ಹಳೆ military ಎಲ್ಲ ತೆಗೆದು ಪಶ್ಚಿಮ ಬಾರ್ಡರಿಗೆ ಕಳಿಸಿದ್ರು.
ಹ್ಮ್ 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 ಹ್ಮ್
ನಾವು ಹೊಸಬರನ್ನ ನಮಗೆಲ್ಲ ವಾಪಸ್ ಹೋಯ್ತು. ನಾವು ಅದೇ ದಿವಸ ರಾತ್ರಿ ಹೋಯ್ತು ನಾವು ಬೆಳಗಾವಿಗೆ.
ಹ್ಮ್
ಬೆಳಗಾವಿಗೆ ಹೋಗ್ಬಿಟ್ಟು ಅಲ್ಲಿಂದ ನಮಗೆಲ್ಲ ಸ್ಪೆಷಲ್ ಟ್ರೈನಿಂಗ್ ಕೊಟ್ಬಿಟ್ಟು, ಎಲ್ಲ ಮೆಷಿನ್ ಗನ್ ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟು, ಎರಡೆರಡು ಹ್ಯಾಂಡ್ ಗ್ರನೇಡ್ ಕೊಟ್ಬಿಟ್ಟು, ಪೂರ ತೊಂಬತ್ತೆರಡು ಜನರು ಒಂದು ಡ್ರಾಪನ್ನು ಬೆಳಗಾಂ ಟು ದಿಮಾಪುರ್ ಕಳಿಸಿದ್ರು.
ಹ್ಮ್ ಹಾ ಹೋ ಹೋ ಕಳಿಸಿದ್ರು.
ಬೆಳಗಾಂ ಟು ದಿಮಾಪುರ್ ಹೋಗುವಾಗ ಪ್ರತಿಯೊಂದು ರೈಲ್ವೆ ನಿಂತಾವಾಗಲೂ ನಮಗೆಲ್ಲ ಫ್ರೀ ಬಿಸ್ಕೆಟು ಟೀ.
ಹೋ ಹೌದೌದು.
ಅವಾಗ ವಾರ್ ಶುರುವಾಗಿತ್ತಲ್ಲ, ಜನರಿಗೆ military ಅವ್ರು ಹೋಗ್ತಾ ಇದಾರೆ ಅಂತ ಹೇಳಿ ಆಯಿತು.
ಹಾ ಹಾ
ಅಲಹಾಬಾದ್ ಸ್ಟೇಷನ್ ಅಂತ ನಮಗೆ ಒಳ್ಳೆ ಊಟ.
ಹಾ ಹಾ
ಅದಾದಮೇಲೆ ಅಲ್ಲಿಂದ ಟ್ರೈನು ದಿಮಾಪುರಕ್ಕೆ ಹೊರಟು.
ಹ್ಮ್
ದಿಮಾಪುರಕ್ಕೆ ಹೊರಡ್ಲಿಕ್ಕೆ ಮುಂಚೆ ಎಲ್ಲ ಅಲ್ಲಿ ಆ ಅಲಹಾಬಾದ್ ಸ್ಟೇಷನ್ ಅಲ್ಲಿ ನಮಗೆಲ್ಲ ಒಂದು ಹೂವಿನ ಹಾರ ಹಾಕ್ಬಿಟ್ಟು ಭಾರತೀಯ ಜವಾನ್ ಜಿಂದಾಬಾದ್, ಯಾಕಂದ್ರೆ ನಾವು ಸಾಯ್ಲಿಕ್ಕೆ ಹೊರಟಿದ್ದೀವಲ್ಲ.
ಹಾ ಹಾ ಹೌದೌದು, ನಿಜವಾಗಿ ಅಂದ್ರೆ ಏನು ಗೊತ್ತಿಲ್ಲಲ್ಲ ಸರ್, ಏನೂ ಆಗ್ಬೋದು ಅಲ್ಲ ಸರ್, ಯುದ್ಧ ಅಲ್ವಾ?
ಅದೇ ಅದೇ. ಆಮೇಲೆ ಹೋಯ್ತು ದಿಮಾಪುರಕ್ಕೆ ಹೋದ್ಮೇಲೆ ಅಲ್ಲಿಂದ ನಾವು ನಾಗಾಲ್ಯಾಂಡ್ ಹೋಯ್ತು.
ಹಾ ನಾಗರ ಹೋ ಹ್ಮ್
ನಾಗಾಲ್ಯಾಂಡ್ ಅಲ್ಲಿ ನಾಗಾಲ್ಯಾಂಡ್ ಅಲ್ಲಿ ದಿಮಾಪುರ ನಾಗಾಲ್ಯಾಂಡ್, ನಾಗಾಲ್ಯಾಂಡ್ ಕೊಹಿಮಾ, ಕೊಹಿಮಾದಿಂದ ಮುಂದೆ ನಾವು ಚಕ್ಕ ಚಕ್ಕಬೊಮ್ಮ, ಅಲ್ಲಿಂದ ಮೇಲೆ ನಮ್ದು ಫೇಕ್ ಅಂತ ಒಂದು ದೊಡ್ಡ ಪೋಸ್ಟ್ ಅಲ್ಲಿ.
ಹಾ ಹ್ಮ್ ಹ್ಮ್
ಅಲ್ಲೆಲ್ಲ ಅವಾಗ ನಾಗಗಳು ಗಲಾಟೆ ಮಾಡ್ತಿದ್ರಲ್ಲ ಅಂಡರ್ ಗ್ರೌಂಡ್.
ಹ್ಮ್ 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 ಹ್ಮ್
ಅವನ ಕವಿ ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ.
ಹ್ಮ್
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದೇ ಸಲ ಹೇಳಿದ್ರು, ರೇಡಿಯೋ ಅನೌನ್ಸ್ ಕೊಟ್ಟರು, ಇವಾಗ ನಾವು ಪಾಕಿಸ್ತಾನ ಜೊತೆ ಯುದ್ಧ ಮಾಡ್ತಾ ಇದ್ದೀವಿ, ಇವಾಗ ನೀವೇನು ಗಲಾಟೆ ಮಾಡಬೇಡಿ, ಏನಿದ್ರು ಮಾತುಕತೆ ಬನ್ನಿ, ಪರಿಹಾರ ಮಾಡುವ.
ಹ್ಮ್ ಹಾ ಹಾ ಹಾ
ಇಷ್ಟಾದ್ರೂ ನೀವು ಗಲಾಟೆ ಮಾಡಿದ್ರೆ ನಾನು ಪೂರಾ ನಾಗಾಲ್ಯಾಂಡ್ ಪೆಟ್ರೋಲ್ ಹಾಕಿ ಸುತ್ತಾಕ್ಬಿಡ್ತೀನಿ ಅಂತ.
ಹಾ ಹೋ ಪ್ರಧಾನಮಂತ್ರಿ ಹೇಳಿದ್ರು.
ಒಂದೇ ಸೈಲೆನ್ಸ್.
ಹಾ ಶಾಸ್ತ್ರಿಗಳು, ಆಗ ಶಾಸ್ತ್ರಿಗಳಿದ್ರು. ಓ ಹೋ ಹೋ ಹಾ ಹಾ ಹಾ
ಶಾಸ್ತ್ರಿಗಳು ಹ್ಮ್ ಶಾಸ್ತ್ರಿಗಳು ಒಂದೇ ಮಾತು. ಆಮೇಲೆ ಅವರು ವಾರ ಆಯಿತು. ಆಮೇಲೆ ಅಯೂಬ್ ಖಾನು ಪಾಕಿಸ್ತಾನ ಹೋಯಿತು, ಇಂಡಿಯಾ ಗೆತ್ತು.
ಹ್ಮ್ ಅಯ್ಯೂಪನಾಗ ಅಧ್ಯಕ್ಷ ಆಗಿದ್ರು ಪಾಕಿಸ್ತಾನ military ಕಮಾಂಡರ್.
ಅಯೂಬ್ ಖಾನ್ ಅವನು military ಕಮಾಂಡರ್ ಆಗಿದ್ದ ಪಾಕಿಸ್ತಾನದಲ್ಲಿ, ಅವನು ಯುದ್ಧ ಆಗಿದ್ದು.
ಹಾ ಹಾ ಎದ್ದ
ಆಮೇಲೆ ಅವನು ಅವನು ಹೋದ, ಪಾಕಿಸ್ತಾನ ಸೋತೋಯ್ತು.
ಹಾ
ಅವಾಗ ನಮ್ಮದು ಲಾಸ್ ಆಗಿದೆ ಅವಾಗ. ಅವಾಗ ನಮ್ಮ ಹತ್ರ ಇಷ್ಟು ಶಸ್ತ್ರಾಸ್ತ್ರ ಎಲ್ಲ ಜಾಸ್ತಿ ಇರಲಿಲ್ಲ, ಆದರೂ ಗೆದ್ದಾಯಿತು.
ಹೌದು ಹಾ ಅರ್ಲ ಗೆದ್ದಿದ್ದೀರಿ ಅಂದ್ರೆ ನೀವು ಭಾಗವಹಿಸಿದಿರಿ ಅದರಲ್ಲಿ, ಅದರಲ್ಲಿ ಇದ್ದಿರಿ ನೀವು.
ಆಮೇಲೆ ವಾಪಸ್ ವಾಪಸ್ ಅದೇ ಅದೇ ಅದಾದಮೇಲೆ ವಾಪಸ್ ಬಂತು, ಅವ್ರವ್ರ ಜಾಗ ಅವ್ರವ್ರಿಗೆ ಆಯಿತು.
ಹಾ ಹಾ ಹಾ
ಆಮೇಲೆ ಮತ್ತೆ ಪುನಃ ನಾವು ನಮ್ಮ ವಿಡ್ರಾ ಆಗಿ ಬಂತು.
ಹಾ
ವಿಡ್ರಾ ಆಗಿ ಬಂದಮೇಲೆ ನಾವು ಮತ್ತೆ ಪುನಃ ನಮ್ಮನ್ನ ಇದು ಕಳಿಸಿದ್ರು ನಾಗಾಲ್ಯಾಂಡಲ್ಲಿ ಮೂರುವರೆ ವರ್ಷ, ಅರವತ್ತೊಂಬತ್ತನೇ ಇಸ್ವಿಗೆ ನಾಗಾಲ್ಯಾಂಡ್ನಲ್ಲಿ.
ಹಾ ಹೌದು ಹೌದು ಹಾ ಹಾ
ನಾಗಾಲ್ಯಾಂಡ್ ಆದ್ಮೇಲೆ ನಾನು ರಜೆಯಲ್ಲಿ ಊರಿಗೆ ಬಂದೆ. ಊರಿಗೆ ಬಂದವಾಗ ಆ
ಹಾ ಅಲ್ಲ ಸರ್, ಮತ್ತೊಂದಿದೆ ವಿಷಯ, ನೀವು military ಗೆ ಸೇರಿದ್ದು ನಿಮ್ಮ ತಂದೆಯವರಿಗೆ ಗೊತ್ತಿಲ್ಲ ಅಂತ ಸರ್ಪ್ರೈಸ್ ಅಲ್ಲ?
ಅಲ್ಲ, ತಂದೆಯವ್ರಿಗೆ ಗೊತ್ತಿಲ್ಲ. ತಂದೆಯವ್ರು ನಾನು military ಸೇರಿದ ಮೇಲೆ ಲೆಟರ್ ಬರೆದೆ ಒಂದು.
ನೀವು ಬರ್ದೆ? ಹಾ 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 ಹಾ
ಹೌದು, ನಾನೇ ಲೆಟರ್ ಬರೆದೆ. ಆಮೇಲೆ ಅವರು ಆಮೇಲೆ ಅವರು ನಮ್ಮವರೊಬ್ಬರು ದೇವರಾಜ್ ದೇವರಾಜ್ ಭಟ್ರು ಅಂತ ಒಬ್ಬರು ಇದ್ರು ಬೆಳಗಾವಿನಲ್ಲಿ, ಸ್ಟೇಟ್ ಬ್ಯಾಂಕ್ ಅವರು ಅವರು ಅಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇದ್ರು.
ಹಾ ಹೌದು ಹೌದು, ಅವ್ರು ಕಳ್ಸಿದ್ರು ನೋಡ್ಕೊಂಡು ಬಂತಲ್ಲ.
ಅವ್ರ ಹತ್ರ ಹೇಳಿದ್ರು, ಇವರು ನಮ್ಮ ಗೋಪಿ ಒಬ್ಬ military ಸೇರಿದಾರೆ ಮಾರೆ, ಹೋಗು ಹಾಗೆ ಹೀಗೆ ಅಂತ ಬೆಳಗಾವಿನಲ್ಲಿ ಇದ್ದಾನೆ.
ಹ್ಮ್ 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 ಹಾ ಹಾ ಹಾ
ಅವನು ಒಂದು ದಿವಸ ಬಂದಿದ್ದ, ಅವನೆಲ್ಲ ನನಗೆ ಧೈರ್ಯ ಹೇಳ್ಬಿಟ್ಟು ಆಯ್ತು.
ಹಾ ಹಾ ಖುಷಿ ಆಯ್ತಾ?
ಆಮೇಲೆ ತಂದೆಯವ್ರಿಗೆ ಖುಷಿ ಆಯ್ತು. ಆಯ್ತು.
ಇದುವೇ ಭಾವ ಸ್ಪಂದನ.